ದೊಡ್ಡಯ್ಯ ಅವರೇ, ಇಲ್ಲಿ ಪ್ರಶ್ನೆ ಇರೋದು, ಅನೇಕರು ಕ್ವಶನ್ ಮಾಡ್ತಿರೋದೇನು ಅಂತ ಹೇಳಿದ್ರೆ, ಈ ಆಯೋಗ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂಥ ಅವತ್ತಿನ ಅಧ್ಯಕ್ಷ ಕಾಂತರಾಜು ಅವರ ನೇತೃತ್ವದ ಸಮಿತಿ ಇತ್ತಲ್ಲ, ಈ ಸಮಿತಿಯ ಸ್ಯಾಂಕ್ಟಿಟಿಯನ್ನು ಕ್ವಶನ್ ಮಾಡ್ತಾ ಇದ್ದಾರೆ.
ಹೌದು
ನೋಡಿ ಸ್ವಾಮಿ, ಇವ್ರು ಹೇಳ್ತಿದ್ದಾರೆ ಒಂದು ಲಕ್ಷ ಐವತ್ತಾರು ಸಾವಿರ ಜನ ಕಾಲಾಳುಗಳು ಅವತ್ತಿಗೆ ಸರ್ವೆಯನ್ನು ಮಾಡಿದ್ರು, ಸುಮಾರು ಒಂದು ಮುಕ್ಕಾಲು ಕೋಟಿಯಿಂದ ಎರಡು ಕೋಟಿ ಮನೆಗಳನ್ನು ಇವರು ಸರ್ವೆ ಮಾಡಿದ್ರು ಅಂತ ಹೇಳ್ತಾರೆ. ಇರಲಿ, ಒಂದು ಆರು ಆರು ಕೋಟಿ ಜನಸಂಖ್ಯೆಯನ್ನು ಕನ್ಸಿಡರ್ ಮಾಡ್ಕೊಳ್ಳೋಣ ಅವತ್ತಿಗೆ ಮಾಡ್ತಾರೆ ಅಂತ ಹೇಳಿದಾಗ ಅನೇಕರ ದೂರು, ದುಮ್ಮಾನ, ಅಳಲು, ಅಸಹನೆ ಇರೋದು. ಅವ್ರು ಹೇಳ್ತಾರೆ ಐವತ್ನಾಲ್ಕು ಕ್ವಶನ್ನು ಇದ್ದಂಥ ಒಂದು ಪ್ರಶ್ನಾವಳಿಗಳಿಗೆ ನಾನು ಉತ್ತರ ಕೇಳಿದ್ದೆ ಅವತ್ತು ಜನಗಳಿಗೆ ಅಂತೇಳಿ. ಅಲ್ಲ ಸ್ವಾಮಿ, ಒಂದು ಮನೆಗೆ ಮಾಡಬೇಕು ಅಂದ್ರೆ ಸುಮಾರು ಹೊತ್ತು ಹಿಡಿಯುತ್ತೆ ಇವರು, ಇವರು ಯಾರ ಮನೆಗೂ ನೆಟ್ಟಿಗೆ ಬಂದಿಲ್ಲ. ಇದು ಒಂದು ಭಾಗ. ಎರಡನೇ ಭಾಗ, ಈಗ ಯಾರೋ ಒಬ್ಬ ವ್ಯಕ್ತಿ ಚಮ್ಮಾರ ಲಿಂಗಾಯತ, ಗಾಣಿಗ ಲಿಂಗಾಯತ ಅಂತ ಇತ್ತು, ಅದರಲ್ಲಿ ಏನು ಮಾಡಿದ್ದಾರೆ ಇವರು, ಹಿಂದೂ ಲಿಂಗಾಯ ಹಿಂದೂ ಚಮ್ಮಾರ ಅಂತ ಬರೆಸಿದ್ದಾರೆ, ಲಿಂಗಾಯತ ಬಿಟ್ಟುಬಿಟ್ಟಿದ್ದಾರೆ. ಆ ಮೂಲಕವಾಗಿ ಒಂದು ದೊಡ್ಡ ಸಮುದಾಯವನ್ನು ಸ್ಪ್ಲಿಟ್ ಮಾಡಿಬಿಟ್ರು ಇವರು ಅಂತ ಒಂದು ದೊಡ್ಡ ಆರೋಪ ಇದೆ.
ಸರ್, ಈಗ ಒಂದು ಚಿಕ್ಕರಂಗೇಗೌಡರು ಹೇಳ್ದಂಗೆ ಬಾ ಭಾಗಶಃ ಅವ್ರ ವಾದ ನಾನು ಒಪ್ಕೊತೀನಿ.
ಹ್ಞೂ
ಯಾಕಂದರೆ ರಾಜಕಾರಣಿಗಳು ಅವರ ಅನುಕೂಲ ಸಿಂಧುಕ್ತಕ್ಕಾಗಿ ಯಾವುದೇ ಸಮುದಾಯಗಳನ್ನ ಅವರು ಒಡೆದೇ ಅವರ ಬೆಳೆ ಬೇಯಿಸ್ಕೊಳೋ ದಿಕ್ಕಲ್ವೇ ಮಾಡ್ಕೊ ಬಂದಿದ್ದಾರೆ ಅನ್ನೋದನ್ನು ನಾನು ಅವ್ರ ಮಾತನ್ನ ಸಂ ಭಾಗಶಃ ಒಪ್ಕೊತೀನಿ.
ಓಕೆ ಹ್ಞೂ
ಇನ್ನು ಭಾಗಶಃ ಯಾಕೆ ಒಪ್ಪಲ್ಲ ಅಂದರೆ, ನೋಡಿ, ಈ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಲ್ಲಿರಲಿ, ಕೆಲವು ಬಾಡಿಗಳಿರ್ತವೆ, ಅವುಗೆ ಅವರದೇ ಆದಂಥ ಸಂವಿಧಾನಿಕವಾದಂತಹ ಮಹತ್ವ ಇರುತ್ತೆ.
ಓಕೆ ಹ್ಞೂ
ಅದು ಕಮಿಷನ್, ಇದು ಬ್ಯಾಕ್ವರ್ಡ್ ಕಮಿಷನ್, ಇದು ಒಂದು ಜ ಒಂದು ಜಡ್ಜ್ ಸ್ಯಾಂಕ್ಟಿಟಿ ಇರ್ತಕ್ಕಂತಹ ಒಂದು ಬಾಡಿ. ನಾವು ಅದನ್ನು ಏಕಾಏಕಿ ಅದಕ್ಕೇನು ಮಾನ್ಯತೆ ಇಲ್ಲ, ಅದೊಂದು ಯಾರೋ ಒಬ್ಬ ವ್ಯಕ್ತಿ ಆಧಾರಿತ ಮಾಡಿರೋದು ಅಂತ ಹೇಳೋದಿದೆಯಲ್ಲ, ಅದನ್ನು ನಾನು ಒಪ್ಪಲ್ಲ.
ಓಕೆ
ಯಾಕೆಂದರೆ ಈ ಹಿಂದೆ ಅನೇಕರು ಮಹನೀಯರ ಆ ಜಾಗದಲ್ಲಿ ಕೂತಿ ಕೆಲಸ ಮಾಡಿ ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ.
ಹ್ಞೂ
ಆಮೇಲೆ ನೀವು ಆ ಆ ರೀತಿಯಾದಂಥ ಯಾವುದೇ ಕಮಿಷನ್ ನಾವು ನಂಬಲ್ಲ, ಯಾವುದೇ ಕಮಿಷನ್ ಮಾಡಿರ್ತಕ್ಕಂಥ ವರದಿ ನಾವು ನಂಬಲ್ಲ ಅಂದರೆ ಇನ್ಯಾವ ಇನ್ಯಾವುದನ್ನು ನಾವು ನಂಬೋದು, ಯಾವ ಜಡ್ಜ್ಮೆಂಟ್ಗಳು ನಾವು ನಂಬೋದಾಗಿದ್ರೆ?
ಓಕೆ ಅಲ್ಲ, ಮನೆಗೆ ಬಂದಿಲ್ಲ ಅಂತ ಮನೆಗೆ ಬಂದಿಲ್ಲ ಅಂತ ನಂಬೋದು ಬಿ ಬೀಳೋದು, ನನ್ನ ಮನೆಯವ್ರಿಗೂ ಬಂದಿಲ್ಲಪ್ಪ ಅಂತ.
ಅದೇ ನಾನು ಹೇಳ್ತೀನಿ, ಅದಕ್ಕೂ ನಾನು ಅದಕ್ಕೆ ಹೇಳ್ ನಾನು ಅದಕ್ಕೆ ಹೇಳ್ತೀನಿ ನಾನು ಹೇಳ್ತೀನಿ ಸರ್. ಈಗ ಈ ಈ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಇದೆ, ಎಲೆಕ್ಷನ್ ಕಮಿಷನ್ ಇದೆ.
ಓಕೆ
ಯಾರ ಮುಖಾಂತರ ನೀವು ಸರ್ವೆ ಮಾಡಿಸ್ತಾರೆ, ಯಾರ ಮುಖಾಂತರ ವೋಟರ್ ಲಿಸ್ಟ್ ತಯಾರಿಸ್ತಾರೆ, ಯಾರ ಮುಖಾಂತರ ಬೂತ್ ಟು ಬೂತ್ ಹೋಗಿ ನೀವು ಬೂತ್ ಸ್ಲಿಪ್ ಕೊಡ್ತಾರೆ?
ಓಕೆ
ಒಂದೇ ವ್ಯವಸ್ಥೆ, ಟೀಚರ್ಸ್ ನಮ್ಮ ಶಿಕ್ಷಕರ ಕಡೆಯಿಂದ ಮಾತ್ರ ಮಾಡ್ಸೋಕ್ಕೆ ಸಾಧ್ಯ.
ಹ್ಞೂ
ಅದನ್ನು ಈ ವರದಿನೂ ಸಹ ತಯಾರು ಮಾಡಿರ್ತಕ್ಕಂಥದ್ದು ಶಿಕ್ಷಕರೇ.
ಹ್ಞೂ
ಅವರು ಯಾವ್ಯಾವ ಶಿಕ್ಷಕ ಯಾವ್ಯಾವ ವಾರ್ಡ್ಗೆ ಹೋಗಿದ್ದ, ಯಾವ್ಯಾವ ಗಲ್ಲಿಗೆ ಹೋಗಿದ್ದ ಅಂತೇಳಿ ಸರ್ಕಾರದಲ್ಲಿ ವರದಿ ಇದೆ, ಅವ್ರ ಹತ್ರ ಡೇಟಾ ಇದೆ, ಮತ್ತು ಅವನ ಅಕೌಂಟಿಗೆ ದುಡ್ಡೋಗಿದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಏನು ಒನ್ ಟು ಒನ್ ಯಾರು ಈ ವರದಿ ತಯಾರು ಮಾಡಿದಾರಲ್ಲ ಶಿಕ್ಷಕರು, ಅವ್ರ ಅಕೌಂಟಿಗೆ ಅಲ್ಲಲ್ಲ ನಾನು ಹೇಳ್ತೀನಿ, ಅಲ್ಲ ಅಲ್ಲ ಇಲ್ಲ ನೀವು ಹೇಳಿದ ಅರ್ಥ ಆಯ್ತು ನನಗೆ.
ದೊಡ್ಡ ನನ್ನ ಪಾಯಿಂಟೇ ಅದಲ್ಲ. ದೊಡ್ಡ ದೊಡ್ಡಯ್ಯನವರೇ, ಕೇಳಿಸ್ ನೀವು ನೀವು ಕೇಳಿಸ್ಕೊತಾ ಇಲ್ಲ ನನ್ನ. ಈಗ ಸ್ವಾಮಿ ಅವ್ರ ಅಕೌಂಟ್ ದುಡ್ಡು ಹೋಗುತ್ತೆ, ಅವ್ರು ಬಂದಿದ್ರು ಅಂತಲೂ ಹೇಳ್ತಾರೆ, ಇವರೆಲ್ಲ ಸರ್ವೆ ಮಾಡಿದೆ, ಸರ್ವೆಗೆ ಅವ್ನ ಕೆಲಸನ ಯೋಜನೆ ಮಾಡಿದೆ, ಹೋಗಿದೆ ಸ್ವಾಮಿ ಅಂತಾರೆ.
ಹ್ಞೂ ಹ್ಞೂ
ಹೋಗಿದೆ, ಬರ್ಕೊಂಬಂದಿದ್ದೀನಿ ಸ್ವಾಮಿ, ಈ ಮನೆಯಲ್ಲಿ ಆರು ಜನ ಇದ್ದಾರೆ, ಇವ್ರು ಇಂಥವ್ರು ಅಂಥವ್ರು ಎಲ್ಲ ಹೇಳಬಹುದು ಅವನು, ಆ ವ್ಯಕ್ತಿ, ಆ ಶಿಕ್ಷಕ ಯಾರಿದ್ರು ಅವ್ರು ಹೇಳಬಹುದು.
ಪಾಯಿಂಟ್ ಏನು ಅಂದರೆ, ನನ್ನ ಮನೆಗೆ ಬರೀದಿರಾ ಬರೆದು ಬರದೆ ಎ ಸಿ ರೂಮಲ್ಲಿ ಕೂತ್ಕೊಂಡು ವರದಿ ತಯಾರು ಮಾಡಿದರೆ, ಇಂಥ ಮನೆಗೆ ಹೋಗಿದ್ದೆ, ಈ ಮನೇಲಿ ಇವರಲ್ಲಿ ಐವತ್ತು ಮನೆ ಇವೆ ಅಂತ ಬರೆದಿದ್ರೆ ಇದಕ್ಕೆ ಯಾರನ್ನು ಹೊಣೆ ಮಾಡೋಣ ಅಂತ ಪಾಯಿಂಟ್.
ಅಲ್ಲ, ಹಾಗಿದ್ರೆ ಯಾವುದನ್ನು ನಂಬಂಗೆ ಇಲ್ಲ, ಯಾವುದನ್ನು ನಂಬಂಗೆ ಇಲ್ಲ.
ಓಕೆ.
ಇವತ್ತು ಅನೇಕ ವರದಿಗಳು ನಾಳೆಯಿಂದ ಮತ್ತೆ ಜನಗಣತಿ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತ ಐದರಿಂದ ಮಾಡ್ತೀವಿ ಅಂತ ಹೇಳ್ತಾರೆ, ಅದನ್ನು ನಾವು ನಂಬಂಗೆ ಇಲ್ಲ.
ಹ್ಞೂ ಓಕೆ.
ಯಾರನ್ನೂ ಅಲ್ಟಿಮೇಟ್ಲಿ ನಂಬಬೇಕಲ್ವಾ?
ಹ್ಞೂ
ಈಗ ಎಲ್ಲವನ್ನೂ ಅದೇ ರೀತಿ ಆಗಿದೆ ಅಂದರೆ ಏನು siddarmaiah ಸಂಬಂಧಿಕರು ಅಥವಾ ದೊಡ್ಡಯ್ಯನ ಸಂಬಂಧಿಕರು ವರದಿ ಮಾಡಿದ್ರ ಅಲ್ಲಿ ಬೇರೆ ಬೇರೆ ವರ್ಗದ ಶಿಕ್ಷಕರು ಇರಲ್ವಾ?
ಹ್ಞೂ ಓಕೆ ಫೈನ್.
ಯಾವುದಾದ್ರೂ ಒಂದು ವರ್ಗದ ಶಿಕ್ಷಕರು ಮಾತ್ರ ಕೆಲಸ ಮಾಡ್ತಾ ಇರ್ತಾರ? ನೋಡಿ, ಪೊಲಿಟಿಕಲಿ ಇದನ್ನ ಅವರವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಆರೋಪನೆ ಹೊರತು ಇದರಿಂದ ಇದಕ್ಕೆ ನಾನೇನು ಹಂಡ್ರೆಡ್ ಪರ್ಸೆಂಟ್ ಇದು ಸರಿ ಅಂತ ನಾನು ಒಪ್ಕೊಳಕ್ ತಯಾರಿಲ್ಲ.
ಹ್ಞೂ ಓಕೆ. ಹ್ಞೂ ಸರಿ. ಹ್ಞೂ ಓಕೆ.
ಯಾಕಂದ್ರೆ ನಮ್ಮ ವಾದ ಇರತಕ್ಕಂಥದ್ದು ಈವನ್ ಕುರುಬ ಅರವತ್ತೈದು ಅರವತ್ತೈದು ಲಕ್ಷ ಇದೆ ಅಂತ ಹೇಳ್ಬಿಟ್ಟು ಪ್ರದೇಶ ಅದೇ ಅದನ್ನೇ ನಾನು ಹೇಳಕ್ ಕೊಟ್ಟೆ ಅಲ್ಲ, ನಾನು ನಾನು ಹೇಳಕ್ ಕೊಟ್ಟಿದ್ದೀನಿ.
ಹ್ಞೂ ಇಪ್ಪತ್ತು ಲಕ್ಷ ಕಡಿಮೆ ಮಾಡ್ಬಿಟ್ಟಿದ್ದಾರೆ ನಿಮ್ಮನ್ನು, ನಲವತ್ತೈದು ಲಕ್ಷ ಮಾಡ್ಬಿಟ್ಟಿದ್ದಾರೆ ನಿಮ್ಮನ್ನು.
ಪ್ರದೇಶ ಕುರುಬರ ಸಂಘದ ಅಂಕಿಅಂಶದ ಪ್ರಕಾರ ಅರವತ್ತೈದು ಲಕ್ಷ ನಮ್ದು ನಮ್ಮ ಅಂಕಿಅಂಶ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಅದರಲ್ಲಿ ನಮಗೆ ನಲವತ್ತೆರಡು ಲಕ್ಷ ತೋರಿಸಿದ್ದಾರೆ ಅಂದ್ರೆ ನಾವ್ ಯಾರನ್ನ ಕೇಳೋದು ಅಲ್ವಾ?
ಓಕೆ. ಹ್ಞೂ ಸೊ ಇನ್ನು ಇಪ್ಪತ್ತು ಲಕ್ಷ ಜನ ಇದ್ದ ಮನೆಗಳಿಗೆ ಇವ್ರು ಹೋಗಿಲ್ಲ ಅಂತನಾ?
ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಸರಿ ಇದೆ ಅಲ್ಲ, ಅದನ್ನು ನಾನು ಅದೇ ಹೇಳಕ್ ಕೊಟ್ಟೆ ಹೇಳ್ತಾ ಇದ್ದೀನಿ.
ಓಕೆ.
ಈಗ ಒಟ್ಟಾರೆ ತೊಂಬತ್ತು ಪರ್ಸೆಂಟು ಎಲ್ಲರ, ಈಗ ಬೆಂಗಳೂರು ಸಿಟಿ ಅಂತ ಕಡೆ ಇಪ್ಪತ್ತೆಂಟು ಅಪಾರ್ಟ್ಮೆಂಟ್ ಇರುತ್ತೆ, ಸಾಮಾನ್ಯ ಒಬ್ಬ ಶಿಕ್ಷಕರನ್ನ ಒಳಗೆ ಬಿಡೋದೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ಬಿಡ್ತಾರ?
ಹ್ಞೂ ಹ್ಞೂ
ಅಲ್ಲಿ ಯಾರು ಅವ್ರ ಸಂಪರ್ಕ ಇರ್ತಕ್ಕಂಥದ್ದು ಬಾಡಿನ ಕರೆಸಿ ಅಲ್ಲಿ ಕೆಳಗಡೆ ಕೂತಿ
ಹ್ಞೂ
ಇದು
ಅವ್ರ ಅವ್ರದ್ದೇ ಆದಂಥ ರೀತಿಯಾದಂಥ ಒಂದು
ಫೈನ್.
ಇದು ವಾದದ ಸರಣಿ ಅಲ್ಲ.
ಸರ್ವೆ.
ಮಾತಾ ಮಾತಾ ಮಾತಾಡ್ತೀನಿ.
ಸರ್ ನೀವು ಹೇಳಿ, ನಿಮ್ಮ ನಿಮ್ಮ ಸಂದರ್ಭ ಬಂದಾಗ ನೀವು ಹೇಳಿ ನಿಮ್ಮ ಪಾಯಿಂಟ್ನ, ನಿಮ್ದು ಅದೇ ನಂದೇ
ಈಗ ಅಪ ಅಲ್ಲಲ್ಲ.
ಚಿದಾನಂದ ಮಠ ಸರ್, ಚಿದಾನಂದ ಮಠ ಸರ್, ಈಗ ಬಂದೆ ಬಂದೆ ದೊಡ್ಡ ಬಂದೆ ಬಂದೆ ಆಯ್ತು ಆಯ್ತು ಬಂದೇ ಇರಿ ಬಂದೆ ಭಾಗಶಃ.
ತಪ್ಪೇನಿಲ್ಲ. ಹಾಗಾಗಿ ಇದು ಮಾಡಿರ್ತಕ್ಕಂಥದ್ದು ನನ್ನ ಪ್ರಕಾರ ಭಾಗಶಃ ಸರಿ ಇದೆ, ಇದನ್ನು ಮುಂದುವರಿಸಬೇಕು ಅಂತ ನಾನು ಒಪ್ಕೊಂತೀನಿ.
Okay okay ಓಕೆ ಓಕೆ ಸರ್, ಈಗ ಚಿದಾನಂದ ಮಠದ ಸರ್, ನಿಮ್ಮ ಆಕ್ಷೇಪಣೆ ಏನು ಈ ಜಾತಿ ಗಣತಿ? ನಾನು ಆ ವರದಿ ಹತ್ರ ಕಾಯಿನ ಆಗ್ಬಿಟ್ಟಿದೆ, ನಾನು ಮಾತಾಡ್ತಾ ಇದ್ದೀನಿ. ಇದ್ರದ್ದು ಸಾರವೇ ಬೇರೆ, ಇದ್ರದ್ದು ಇಂಟೆನ್ಷನ್ನೇ ಬೇರೆ. ಫ್ರಾಂಕ್ಲಿ ಸ್ಪೀಕಿಂಗ್ ಇದರ ಸಾರವೇ ಬೇರೆ, ಇದರ ಉದ್ದೇಶನೇ ಬೇರೆ, ಇದಕ್ಕಿಟ್ಟಿರೋ ನಾಮಕರಣನೇ ಬೇರೆ, ಇದು ಮಾಡಿದ್ದ ಉದ್ದೇಶನೇ ಬೇರೆ.
ಕರೆಕ್ಟ್ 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 ಕರೆಕ್ಟ್.
ಆ ಥರ ಡಿವೈಡ್ ಆಗಿದೆಯಾ ಇದು ಅಂತ. ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆನ ಯಾಕೆ ಮಾಡ್ತಾನೆ ಒಬ್ಬ ಮನುಷ್ಯ? ಚಿದಾನಂದ ಮಠದವ್ರ ಮನೆಯಲ್ಲಿ ಅವ್ರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಅವ್ರ ಮಕ್ಕಳು ಏನು ಓದಿದ್ದಾರೆ, ಇವರೇನು ಓದಿದ್ದಾರೆ, ಇದು ಬ ಇದು ಹೈಲೈಟ್ ಆಗಬೇಕಾಗಿತ್ತಾ ಇಲ್ಲಿ? ಯಾವ ನೋಡಿ, ಇಡೀ ಎರಡೆರಡು ಸಂಪುಟಗಳು ಬರೀ ಜಾತಿ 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 ಅನ್ನೋದ್ರ ಟೈಟ್ಲಲ್ಲೇ ಜಾತಿ ಅನ್ನೋ ವರ್ಡಿಲ್ಲ ಅದರಲ್ಲಿ.
ಇವ್ರು ಮಾಡಿದ ತಂತ್ರಗಾರಿಕೆ ಏನಪ್ಪ ಅಂದರೆ, ಭಾರತದ ಸಂವಿಧಾನದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಜಾತಿ ಗಣತಿ ಮಾಡುವ ಅಧಿಕಾರ ಇದೆ.
ಹ್ಞೂ ಓಕೆ.
ನನ್ನ ಸ್ನೇಹಿತರು ಹೇಳಿದರು, ರಂಗ ತಲಕಾಡು ಸ್ವಾಮೀಜಿ.
ಹ್ಞೂ ಹ್ಞೂ
ಆದರೆ ಇದನ್ನು ಜಾತಿ ಗಣತಿ ಅಂತ ಇಲ್ಲಿ ತಂದ ಪಕ್ಷದಲ್ಲಿ ಈ ಸುಪ್ರೀಂ ಕೋರ್ಟ್ ರೂಲಿಂಗ್ ಅಡ್ಡ ಬರುತ್ತೆ ಅನ್ನೋ ಆಧಾರದಲ್ಲಿ ಹೊಸ ನಾಮಾಂಕಿತ ಮಾಡಿದರೆ ಅದಕ್ಕೆ ಜಾತಿ ಜಾತಿ ಅನ್ನೋದನ್ನು ಕಡಿಮೆ ಮಾಡಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅನ್ನೋ ನೆಪದಲ್ಲಿ ಸಮಾಜದಲ್ಲಿ ಜನಸಂಖ್ಯೆಯನ್ನು ಗಣತಿ ಮಾಡಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ
ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳು ಖರ್ಚಾಗಿದೆ ಇದಕ್ಕೆ ಕರ್ನಾಟಕ ಸರ್ಕಾರದ.
ಓಕೆ.
ಸನ್ಮಾನ್ಯ ಕಾಂತರಾಜ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನೇಮಕ ಆದರು. ಅವರು ಕುರುಬ ಸಮಾಜದವರೇ. ಸಾಂದರ್ಭಿಕವಾಗಿ ನಮ್ಮ ಮುಖ್ಯಮಂತ್ರಿಗಳು ಕುರುಬ ಸಮಾಜದವರೇ.
ಹ್ಞೂ
ಅವರವರು ಸ್ನೇಹಿತರು, ಇಬ್ಬರು ವಕೀಲರು.
ಓಕೆ.
ಹಾಗಾದರೆ ಯಾರ್ಯಾರು ಅವರ ಜಾತಿಯ ಒಂದೇ ಒಂದು ನಿಮಿಷ ಇಲ್ಲ ನೋಡಿ, ಆ ಜಾತಿ ಆಧಾರದ ಮಾತಾಡ ಅಲ್ಲ ಅಲ್ಲ ಹಂಗಲ್ಲ, ನೀವು ಅದನ್ನ ಅದನ್ನ ಕಮ್ಯುನಿಟಿಗೆ ಹೋಲಿಕೆ ಮಾಡೋದಾದ್ರೆ ಯಾರ್ಯಾರು ಯಡಿಯೂರಪ್ಪ ಇದ್ದಂತ ಸಂದರ್ಭದಲ್ಲಿ ಇಪ್ಪತ್ತೆರಡು ಜನ ಅವರು ಇವರಿದ್ರಲ್ಲ, ಇಟ್ಕೊಂಡಿದ್ರಲ್ಲ, ಅವಾಗೆಲ್ಲ ಹಂಗೆ ತಿರ ಮಾತಾಡಕ್ಕಾಗುತ್ತಾ?
ಇರಿ ಒಂದು ನಿಮಿಷ, ದೊಡ್ಡ ದೊಡ್ಡ ಒಂದು ದೊಡ್ಡ ಒಂದು ನಿಮಿಷ ದೊಡ್ಡ ಒಂದು ನಿಮಿಷ ಒಂದು ನಿಮಿಷ ಇರ್ರಿ, ನಿಮ್ಮ ಸರ್ದಿ ಬಂದಾಗ ಮಾತಾಡಿ ದೊಡ್ಡಯ್ಯನವರೇ. ಹ್ಞೂ ಹ್ಞೂ
ಒಂದು ಸಾಂವಿಧಾನಿಕ
ದೊಡ್ಡ ಒಂದು ನಿಮಿಷ ದೊಡ್ಡ
ಅಂಥ ಸಂದರ್ಭ
ಹುದ್ದೆಯಲ್ಲಿ ಇರ್ತಕ್ಕ ನೋಡಿ, ಒಂದು ಸಾಂವಿಧಾನಿಕ ಪೋಸ್ಟ್ ಅಲ್ಲಿ ಇರೋದನ್ನ ಒಂದು ಜಾತಿಗೋಸ್ಕರನ ಒಂದು ವ್ಯಕ್ತಿ ಆಧಾರದ ಮೇಲೆ ಮಾತಾಡೋದಾದ್ರೆ ನಾವು ಅದೇ ರೀತಿ ಉತ್ತರ ಕೊಡ್ಬೇಕಾಗ್ತದೆ ಆಮೇಲೆ.
ದೊಡ್ಡಯ್ಯನವರೇ ದೊಡ್ಡಯ್ಯನವರೇ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ದೊಡ್ಡಯ್ಯನವರೇ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ದೊಡ್ಡಯ್ಯನವರೇ. ಅಲ್ಲ ಅಲ್ಲ ಆಯ್ತಾಯ್ತು, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಇಲ್ಲಿ ಏನಂದರೆ ಇದು ಒಂದು ಥರ ಶೈಕ್ಷಣಿಕ ಮಟ್ಟದ ಒಂದು ಚರ್ಚೆ, ಇದು ಅಕಾಡೆಮಿಕ್.
ಅಲ್ಲ ಆಗ್ಲಿ ಸರ್, ಇದು ನೋಡಿ ಆಗ್ಲಿ, ನಾವಿಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ನಾಳೆ ದಿನ ಅಲ್ಲಿ ಗ್ರೌಂಡ್ ಲೆವೆಲ್ ಹೋದಂಥ ಸಂದರ್ಭದಲ್ಲಿ ಇಲ್ಲ ಕೇಳಿಸ್ಕೊಂತೀನಿ, ಅದೇ ರಾಂಗ್ ಇನ್ ಇನ್ಫಾರ್ಮೇಶನ್ ಹೋಗ್ಬಾರ್ದಲ್ವ?
ನೀವು ಕೇಳಿ ದೊಡ್ಡಣ್ಣ ಕೇಳಿಸ್ಕೊಂಡ್ರೆ ಮಾತಾಡ್ತೀನಿ. ದೊಡ್ಡಯ್ಯನವರೇ, ಅಲ್ಲಿ ದೊಡ್ಡ ದೊಡ್ಡಯ್ಯನವರೇ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಅವರು ಸ ಸಾಂದರ್ಭಿಕವಾಗಿ ನೀವು ಹೇಳಿದ್ರಲ್ಲೂ ಸಾವಿರ ಹಂಗಿರ್ತದೆ, ಹಂಗೆ ಎಂಟ್ರಿ ಇಂಟರ್ ಎಲ್ಲರೂ ಇಂಟರ್ಪ್ರೆಟ್ ಅಲ್ಲ ಎಲ್ಲರೂ
ಹೇಳಿ, ಖಂಡಿತ ಹೇಳಿ, ತಪ್ಪಿದ್ರೆ ನಾನು ಒಪ್ಕೊಂತೀನಿ, ನಾನು
ನಾನು
ಈಗ ಭಾಗಶಃ ಸರಿ ಏನ್ಬಿಟ್ರಿ ನೀವು,
ಒಪ್ಕೊಂತೀನಿ. ಹೌದು
ನಾನು ದೊಡ್ಡಯ್ಯನವರೇ,
ಭಾಗಶಃ ತಪ್ಪು ಯಾವುದನ್ನ ಯಾರು
ಹೌದು ಹೌದು.
ದಯಮಾಡಿ ನಾನು
ಜಡ್ಜ್ ಅಲ್ಲ ಇಲ್ಲಿ.
ಒಂದು ನಿಮಿಷ ನಾನೇ.
ತಪ್ಪು ಅನ್ನೋ ತಪ್ಪು ಅನ್ನೋ ಅಭಿಪ್ರಾಯದಲ್ಲಿ ಮಾತಾಡಿಲ್ಲ ದೊಡ್ಡಯ್ಯನವರೇ.
ಹ್ಞೂ ಒಂದು ನಿಮಿಷ.
ಅಲ್ಲ, ನೀವು ಹೇಳ್ತಾ ಇರೋದಾಗಿದೆ.
ಪ್ರಾಸಂಗಿಕವಾಗಿ ನಿಲುವುಗಳು ಏನಾದವು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಕಾಂತರಾಜು ಅವರು, ನನ್ನ ಸ್ನೇಹಿತರೆ ಅವರು, ಅವ್ರು ನೇಮಕ ಆದರು.
ಓಕೆ ಓಕೆ ಹ್ಞೂ ಹ್ಞೂ
ಎರಡು ಸಾವಿರದ ಹದಿನೈದು ರಿಪೋರ್ಟ್ ಕೊಡೋ ಪ್ರಯತ್ನ ಮಾಡಿದರು. ಮುಖ್ಯವಾಗಿ ಅವರು ಸೆಕ್ರೆಟ್ರಿ ಇದ್ರಲ್ಲ, ಮೆಂಬರ್ ಸೆಕ್ರೆಟರಿ ಒಬ್ಬರು, ಸೈನ್ ಮಾಡಲಿಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ
ಯಾಕೆ ಸೈನ್ ಮಾಡಲಿಲ್ಲ? ಇದೊಂದು ದೊಡ್ಡ ಯಕ್ಷ ಪ್ರಶ್ನೆ.
ಓಕೆ
ನಂತರ ಅದರ ಆಧಾರದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಮಾಡಿದ್ರು ಎರಡು ಸಾವಿರದ ಹದಿನ ಹಾಂ
ಹಸ್ತಪ್ರತಿ ಇಲ್ಲ ಅಂತ ಒಂದು ಪ್ರಶ್ನೆ ಬಂತು. ಇದರಲ್ಲಿ ಹಸ್ತಪ್ರತಿ ಅಂತ ಬರಲ್ಲ ಅಂತ ಕೂಡ ಆಮೇಲೆ ಒಂದು ಚರ್ಚೆ ಆಯ್ತು. ಅದಕ್ಕೆ ಹಸ್ತಪ್ರತಿಗಳೇ ಇಲ್ಲ, ಇದು ಸರ್ವೆ ಮಾಡಿರೋ ಹಸ್ತಪ್ರತಿಗಳೇ ಇಲ್ಲಿ ಮಯ ಆಗಿದೆ ಅಂತ ಕೂಡ ಒಂದು ದೊಡ್ಡ ಪ್ರಶ್ನೆ ಬಂತು.
ಹೌದು, ಇಲ್ಲ, ಕರೆಕ್ಟ್ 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 ಹೌದು
ಅದಕ್ಕೆ ನಾನು ಸೈನ್ ಮಾಡಲಿಲ್ಲ ಅಂತ ಅವ್ರ ಕಡೆಯಿಂದ ಒಂದು ಉತ್ತರ ಕೂಡ ಬಂತು. ಮುಂದುವರ್ಸಿ.
ಬಂತು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ತಾವು ಹೇಳಿದಂಗೆ ಸರಿ.
ಹಾಂ, ಓಕೆ
ಮುಂದೆ ಎರಡು ಸಾವಿರದ ಈಗ ನಂತರ ಜಯಪ್ರಕಾಶ್ ಹೆಗಡೆ ಅವರಿಗೆ ಆ ಜವಾಬ್ದಾರಿ ಕೊಟ್ಟರು.
ಹ್ಞೂ
ಜಯಪ್ರಕಾಶ್ ಹೆಗಡೆ ಅವ್ರದ್ದು ಎಲ್ಲ ಸಂಖ್ಯೆ ಅಂಕಿ ಸಂಖ್ಯೆಗಳನ್ನ ಒಂದು ಕಡೆ ಸಂಗ್ರಹಿಸಿ ರಿಪೋರ್ಟ್ ಕೊಡೋ ಜವಾಬ್ದಾರಿ ಮಾತ್ರ ಆಯಿತು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಕೆಲವೇ ಊರುಗಳಿಗೆ ಅವ್ರು ಹೋಗಿ ಉಸ್ತುವಾರಿ ಮಾಡಿದ್ದಾರೆ ಏನು ಗಣತಿಯನ್ನು. ಈಗ ನಮ್ಮದು ಮುಖ್ಯವಾದ ಆಕ್ಷೇಪಣೆ, ಮೊನ್ನೆ ನಮ್ಮ ಶಿವರಾಜ್ ತಂಗಡಿಗವರು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಅವ್ರು ಮಾನ್ಯ ಮುಖ್ಯಮಂತ್ರಿಗಳ ಪಕ್ಕದಲ್ಲೇ ಇದ್ಕೊಂಡು ಈ ವರದಿಯನ್ನು ಅವ್ರಿಗೆ ಅರ್ಪಿಸಿದರು.
ಹ್ಞೂ ಓಕೆ ಹ್ಞೂ ಹ್ಞೂ
ಶಿವರಾಜ್ ತಂಗಡಿಗೆ ಏನು ಹೇಳಿದರು ಅಂದರೆ, ಒಂದು ಕೋಟಿ ಮೂವತ್ತೈದು ಲಕ್ಷ ಮನೆಗಳನ್ನು ನಾವು ಗಣತಿ ಮಾಡಿದ್ದೀವಿ, ಇನ್ನು ಮೂವತ್ತೈದು ಲಕ್ಷ ಜ ಜನರನ್ನು ಈ ಸಮೀಕ್ಷೆಯಿಂದ ಹೊರಗೆ ಇಡಲಾಗಿದೆ, ಇದೇ ದೊಡ್ಡದಲ್ಲ, ಇದೇ ಒಂದು ದೊಡ್ಡ ಸಾಧನೆ ಅಂದರು.
ಓಕೆ ಹ್ಞೂ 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 ಓಕೆ
ಹಾಗಾದರೆ ಮೂವತ್ತೈದು ಲಕ್ಷ ಜನ ಹೊರಗಿಟ್ಟಿದ್ದೀವಿ ಅಂತ, ಮನೆ ಆ ಮೂವತ್ತೈದು ಲಕ್ಷ ಮನೆಗಳನ್ನ ನಾವು ಹೊರಗಿಟ್ಟಿದ್ದೀವಿ ಅಂತ ಅವರು ಶಿವರಾಜ್ ತಂಗಡಿಯವರು, ಸಂಪುಟ ಸದಸ್ಯರು, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಅವರೇ ಬಹಿರಂಗವಾಗಿ ವೇದಿಕೆಗಳಲ್ಲಿ ಹೇಳ್ತಾರೆ ಅನ್ನೋದಾದರೆ ತಪ್ಪನ್ನು ಒಪ್ಕೊಂಡಾಯ್ತಲ್ಲ.
ಮನೆ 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 ಹ್ಞೂ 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 ಓಕೆ.